ಏ ಇಲ್ರಿ, ಏನು ಕೊಂಡ್ಕೊಳ ನಮ್ದ ಜಮೀನ್ ಐತಿ, ನಮ್ದರಾಗ
ಇಲ್ಲ, ನಿಮ್ಮ ಹೊರಗಿನ ಆಹಾರ ಏನು ಕೊಂಡ್ಕೊಳ್ಳಂಗಿಲ್ಲ.
ಏನು ಆಳಿಂತ ಏನು ಇದಿಲ್ರಿ, ನಾವು ಇಬ್ರು ಮೇಂಟೈನ್, ಒಬ್ಬ ನಾನೊಬ್ಬ.
ಹಾ.
ಇದಕ್ಕಂತ ತಕನೆ ಬರಂಗಿಲ್ಲ. ಮುಂಜಾನೆ ಒಂದ್ ತಾಸ, ಸಂಜೆ ಒಂದ್ ತಾಸ ಹೇಳಿದ್ರೆ ಏನ್ ನಾವು ಮರಿ ಹಾಕಿದಂಗ್ರಿ. ಭಾಳ ಹಾಕಿದ್ವಿ ಅಂದ್ರ 2 ಲಕ್ಷ 3 ಲಕ್ಷ ಬರ್ತೈತ್ರಿ.
ಹ್ಮ್.
ಮತ್ತ್ ವಾಡೆ ಇದ್ವು ನಮ್ ಹೊಲ್ದಂದ ಅಗದ್ ಬಾ ಬಂದು ಅಂದ್ರ ಕಡಿಮೆ ಮಾಡ್ಕೋತೀವಿ.
ಹ್ಮ್ ಹ್ಮ್
ಮತ್ತ್ ಹೊಲ್ದಂದ ಅಗದ್ ಕಮ್ಮಿ ಆದ್ವು ಅಂದ್ರ ಇವನ್ನ ಹೆಚ್ಚು ಮಾಡ್ಕೋತೀವಿ.
ಇವನ
ಭಾಳ ಬಡ ಕುಟುಂಬ ಬಂದಂತ ಹಿಂಗಾಗಿ ನಾವು ಇವು ನೋಡ್ಕೊಂಡು ನಾವು ಒಂದ್ ಸ್ವಲ್ಪ ಮಾಡೀವ್ರಿ.
ಹ್ಮ್
ಈಗಾಗಲೇ ಕೆಳಗೆ ಒಟ್ಟ sucsess ಕಾಣಂಗಿಲ್ಲ. ಉಣ್ಣಿ ಚಿಕ್ಕಾಡ ಮಳೆಗಾಲಕ್ಕಂದ್ರೂ ಭಾಳ ರೋಗ ಬರೋದ್ರಿ ಕೆಳಗೆ ಕೆಳಗೆ ಮಾಡೋದ್ರಿಂದ. ಇದರಿಂದ ಮ್ಯಾಗ ಮಾಡಿದ್ರೆ ಏನು ಪರಿಣಾಮ ಏನು ಇರಂಗಿಲ್ಲ ಇದರಿಂದ.
ಹ್ಮ್ ಹ್ಮ್
ನಮ್ಮ ಹೆಸರು ರಮೇಶ್ ಬಿರೋಜಿ ಅಂತ ಹೇಳ್ರಿ.
ಹ್ಮ್
ಊರು ಮಾಚಕನೂರ್ ರೀ,
ತಾಲೂಕು
ತಾಲೂಕು ಮುಧೋಳ್, ಜಿಲ್ಲಾ ಬಾಗಲಕೋಟೆ.
ಮುಧೋಳ, ಜಿಲ್ಲಾ ಬಾಗಲಕೋಟೆ. ಇದು ಎಷ್ಟು ವರ್ಷದಿಂದ ಮಾಡಾಕತ್ತೀರಿ ಇದನ್ನ ನೀವು ಫಾರ್ಮ್?
ಈಗ ಮೂರನೇ ವರ್ಷ ಚಾಲ್ತಿ ಐತ್ರಿ.
ಮೂರನೇ ವರ್ಷ. ಎಷ್ಟು?
ಮೊದಲ ನೆಲಕ್ಕಿತ್ರಿ, ಆ ನಂತರ ಈಗ ಅಂತರಲ್ಲೇ ಮಾಡಿದ್ವಿ.
ಈ ಶೆಡ್ಡಿಗೆ ಅದು ಎಷ್ಟು ಖರ್ಚು ಮಾಡ್ಕೊಂಡಿರಿ?
ಇದೊಂದು 2.5ರಿಂದ 3 ಲಕ್ಷ ರೂಪಾಯಿ ಮೇಲೆ ಐತ್ರಿ.
ಮಲ್ಲ ಐತಿ. ಮೊದಲು ಕೆಳಗೆ ಮಾಡ್ತೀರಿ, ಅವಾಗ ಏನು ಹಾಂ, ಇದನ್ನ ಎಲ್ಲಿ ನೋಡ್ಕೊಂಡು ಬಂದು ಮಾಡ್ರಿ ಏನು ಸ್ವಂತ?
ಈ ಖರ್ಚು ಇದ್ದಿದ್ದಿಲ್ರಿ ಆಗ, ಬರೀ ಹಂಗ ಸಡ್ಡ ಇತ್ತು. ಏ ಇಲ್ರಿ, ಇದನ್ನ ನಾವ ಇದನ್ನ ಯೂಟ್ಯೂಬ್ದಾಗ ನೋಡೇ ಮಾಡೀವ್ರಿ.
ಯೂಟ್ಯೂಬ್ದಾಗ ನೋಡಿ ಮಾಡಿರಿ.
ಯೂಟ್ಯೂಬ್ದಾಗ ನೋಡೇ ಮಾಡೀವಿ, ಎಲ್ಲೆಲ್ಲಿ ನೋಡ್ಬೇಕಂತ ಇದು ಮಾಡಿ.
ಈ ಪ್ರತಿ ವರ್ಷ ಎಷ್ಟು ವರ್ಷಕ್ಕೊಂದು ಬೀಡು ಅಂದ್ರೆ ವರ್ಷಕ್ಕೆ ಎರಡು ಬೀಡು?
ವರ್ಷಕ್ಕೊಂದ್ ಬಿಡ್ ಟಗರ್ ಏನೈತಿ, ವರ್ಷಕ್ಕೊಂದ್ ಬಿಡ್ ತೆಗಿತೀವ್ರಿ. ಇವು ಹೆಚ್ಚ ಕಡಿಮೆ ವರ್ಷ ಆಗತ್ತಾವ್ರಿ.
ವರ್ಷ.
ಮರಿ ಹೆಂಗ ಇದು ಬರ್ತಾವ, ಆ ನಂತರ ಇದು ಮಾಡ್ತೀವಿ.
ಹಾಂ, ಇವು ಇದನ್ನ ಅಂತರ ಮಾಡಿದ್ರಿ, ಕೆಳಗೆ ಕೋಳಿ ಮಾಡ್ಕೊಂಡಿರ?
ತಳಕ್ ಕೋಳಿ ಅದಾವ್ರಿ. ಜವಾರಿ ಕೋಳಿ 100 150 ಹಾಕ್ತೀವ್ರಿ.
ಹ್ಮ್. ಹಾಂ,
ಹೆಂಗ ಬರ್ತದ ಹಂಗ ಮಾರ್ತೀವಿ. ಮತ್ತೆ ಇದು ಅಂದ್ರೆ ಮತ್ತೆ ತರ್ಸಿ ಹಾಕ್ತೀವಿ.
ಜವಾರಿನ ತರ್ತೀರಿ.
ಜವಾರಿನ ತರ್ತೀವಿ.
ಅವು ವರ್ಷಕ್ಕೊಂದು ಬೇಡ್ ಕೊಡು, ಅವನು ಕೊಡ್ತೀರಿ.
ವರ್ಷಕ್ಕೊಂದ್ ಬಿಡ್. ಅವೇನು 6 ತಿಂಗಳಿಗೆ ಒಮ್ಮೆ ಹೋಗ್ತಾವ್ರಿ ಕೋಳಿ, ಇದೇನು ಇದಿಲ್ರಿ.
ಹ್ಮ್.
ಇವೇನೈತಿ ವರ್ಷಕ್ಕೊಮ್ಮೆ ನೋಡ್ರಿ.
ಇವಕ್ಕೆ ನೀರಿಂದ ವ್ಯವಸ್ಥೆ, ಮೇವಿನ ವ್ಯವಸ್ಥೆ ಎಲ್ಲ ಇಲ್ಲೇ ಮಾಡ್ಕೊಂಡಿರಿ.
ನೀರಿಂದತ್ತು ಎಲ್ಲ ಇಲ್ಲೇ ಐತ್ರಿ, ಇಲ್ಲೇ ಮಾಡಿದ್ರಿ.
ಹ್ಮ್
ನೀರಿಂದತ್ತು ಎಲ್ಲ ಇಲ್ಲೇ ಇದ್ರಾಗ ಐತ್ರಿ.
ಹ್ಮ್.
ಯಾವ್ದು ಸಿಂಟ್ಯಾಕ್ಸ್ ಅಂತ ಬರ್ತಾವ್ರಿ ನೀರ.
ನೀವು ಓದಿದ್ದೇನು ಓದಿರಣ್ಣ?
ಶಾಲಿ ಕಲ್ತಿಲ್ರಿ
ಸಾಲಿ ಕಲ್ತಿರಿ. ಹ್ಮ್.
ನಮ್ಮ ಅಣ್ಣ ಒಬ್ಬ ಕಲ್ತಾನ್ರಿ, ನೌಕರಿ ಮಾಡ್ತಾನವ.
ಹಾ
ಇನ್ನೊಬ್ಬ ಒಕ್ಕಲ್ತನ, ನಾವು ಇಬ್ಬರು ಒಕ್ಕಲ್ತನ ಮಾಡ್ತೀವಿ.
ಹಾ.
ಮೂರು ಮಂದಿ ನಾವು. ಇಬ್ರು ಏನು ಮಾಡ್ತೀವಿ.
ಹ್ಮ್. ಇದು ಮಾಡ್ಬೇಕಂತ ಸ್ಫೂರ್ತಿ ಕೊಟ್ಟಾರ ಯಾರು? ಮುಂಚೆಗೆ ಮಾಡ್ತಿದ್ರ?
ಏ ಇಲ್ರಿ, ನಮ್ದ ತಲೆಯಾಗ ಹೋಗ್ರಿ. ಮೊದಲು ನಾ ಟಗರಟ ಸಾಕ್ತಿದ್ವಿ ರೀ.
ಹಾ
ಟಗರಟ ಸಾಕೋತನ ಇಕ್ಕಟ ಇದು ಯೂಟ್ಯೂಬ್ದಾಗ ನೋಡ ಅಂತ ಇದೆ, ಇದು ಅನ್ಕೋತೈತಿ. ಇದನ್ನ goat farming ಮಾಡಿ.
ಹಾ. ಅಂದ್ರೆ ಎಷ್ಟ್ ಮರಿಗಳು ಅದಾವ್ರಿ? ಆಡ್ ಎಷ್ಟ್ ಅದಾವ? ಕುರಿ ಅದ?
ಆಡ 20 ರೀ, ಟಗರ ಹಂಗ 6 ಅದಾವ್ರಿ.
ಆರ್ ಅದಾವ.
ಮೊನ್ನೆ ಬಕ್ರಿ ಇದು ಕುರ್ಬಾನಿಗೆ ಒಂದು ಕೊಟ್ಟಿವ್ರಿ.
ಹ್ಮ್.
ಇದ್ದವು ಅವ್ನು ಮಾರಿವಿ. ಈಗ ಸಣ್ಣ
ಇವು ತಳಿ ಯಾವ್ಯಾವ ತಳಿ ಇರೋದು?
ಎಳಗದಾವ್ರಿ, ಜವಾರಿ 2 ಅದಾವ್ರಿ. ಉಟ್ಟು ಉಳ್ಕಿದ ಎಳಗದಾವ್ರಿ. ಏನಂತಿ ಜವಾರಿ 6
ಹಾ.
6 ಜವಾರಿನ ಅದಾವ.
ಇವಕ್ಕೆ ಫುಡ್ ಏನೇನು ಕೊಡ್ತೀರಿ?
ಫುಡ್ ರೀ ಸೈಲೇಜ್ ಮಾಡೀವ್ರಿ.
ಸೈಲೇಜ್ ನೀವೇ ಮಾಡ್ಕೋತೀರಿ?
ಸೈಲೇಜ್ ನಾವು ಮಾಡ್ಕೊತೀವಿ. ಸೈಲೇಜ್ ಕಬ್ಬಿನ್ಯಾಗ ಗೊಂಜಾಳ ಸೈಲೇಜ್ ಮಾಡ್ಕೊತೀವಿ ರೀ.
ಹ್ಮ್.
ಏನೈತಿ ಗೊಂಜಾಳ ಗೋಧಿ ಇದ ಫುಡ್ ಹಾಕ್ತೀವಿ ರೀ. ಮತ್ತೆ ಕಾಳು ಕಾಳು ಹಾಕ್ತೀವಿ ರೀ.
ಅಂದ್ರೆ ಇದು ಮಾರಾಟ ಏನಾದ್ರು ಮಾರಾಟ ಮಾಡ್ತೀರಾ?
ಹೆಂಗ್ರಿ? ಹಾ, ಮಾಡ್ತೀವಿ.
ಮಾಡ್ತೀವಿ.
ಇಲ್ಲಿ ಮುಧೋಳಕ್ಕೆ ಹೋಗಿ ಇಲ್ಲಿ ಬಂದ್ರೆ ಇಲ್ಲಿ ಕೊಡ್ತೀವಿ, ಮುಧೋಳಕ್ಕರ ಹೊತ್ತು ಹೆಂಗೆ ನಮಗೆ ಬರೋತ್ ಹಂಗೆ.
ಹ್ಮ್
ನಮ್ಗೆ ಸಲ್ಲಿಸ್ತೇ ಅಂದ್ರೆ ಇಲ್ಲಿ ಕೊಡ್ತೀವಿ, ಸಲ್ಲಿಕ ಮುಧೋಳಕ್ಕೆ ಮಾಡ್ಕೊಂಬರ್ತೀವಿ.
ಹ್ಮ್
ಇದರಿಂದ ಏನು ನುಕ್ಸಾನ್ ಏನಿಲ್ರಿ, ಮಾಡ್ಕೋಬೇಕಷ್ಟ.
ಹ್ಮ್ ಹ್ಮ್ ಹ್ಮ್
ಅಟ ರೋಗ ಬರ್ಲಂಗ ಸ್ವಲ್ಪ ಸ್ವಲ್ಪ ಕೊಟ್ಟ ಅಂದ್ರೆ ಏನು ಅಡ್ಡಿಲ್ಲ.
ಹ್ಮ್.
ಮೇವು ಏನು ಕೊಂಡು ತರಂಗಿಲ್ಲ?
ಹೆಂಗ್ರಿ?
ಮೇವು ಅದು ಏನು ಕೊಂಡು ತರಂಗಿಲ್ಲ?
ಏ ಇಲ್ರಿ, ಏನು ಕೊಡ್ತಾರ. ನಮ್ದ ಜಮೀನ್ ಐತಿ, ನಮ್ದರಾಗ ಪಟ್ ಪಟ್ ಎಲ್ಲ ನಮ್ದ ಬರ್ತದೆ.
ಇಲ್ಲ, ನಿಮ್ಮ ಹೊರಗಿನ ಆಹಾರತೆ ಏನು ಕೊಂಡು ತೊಗೊಳಂಗಿಲ್ಲ?
ಏನು ಕಾಳು ಗೊತ್ತೆಲ್ಲ ಇದು ನಮ್ದ ರೀ.
ಎಲ್ಲ ಸ್ವಂತ. ಹ್ಮ್
ತರೋದಾದ್ರೆ ಹಿಂಡಿ ಕನಿಟ ತರ್ತೀವಿ ನೋಡ್ರಿ ಹೊರಗೆ.
ಹ್ಮ್
ಹ್ಮ್.
ಹಾ, ಶೇಂಗಾ ಹಿಂಡಿ ಅಟ್ ತರೋದು.
ಹಿಂಗ ಔಷಧ ಉಪಚಾರ ಅದು ಮಾಡ್ಬೇಕು.
ಔಷಧ ಎಲ್ಲ ತರ್ತೀವಿ ರೀ, ತಂದ ಇಂಜೆಕ್ಷನ್ ಅಂತ ನಾವು ಮಾಡ್ತೀವಿ. PPR ಅಂತ ಇವನ್ನ ಮಾಡ್ಕೊಂಡಂದ್ರ ಸಾಗಿಲ್ಲ.
ಇದು ಹೆಂಗ್ ನಡದೈತ್ರಿ ಈಗ? ಏನು ನೋಡ್ಕೊಳಕ್ ಒಬ್ರ ಆದ್ರ ಸಾಕ ನಂಗೆ ಇದು ಆಳಿಗೆ?
ಹೆಂಗ್ರಿ? ನಾಳೆಂತ ಏನು ಇದು ಇಲ್ರಿ, ನಾವ ಇಬ್ರು ಮೇಂಟೈನ್, ನಾವೊಬ್ಬ ನಾನೊಬ್ಬ ರೀ.
ಹಾ, ಮೇನ್. ಹ್ಮ್
ನಮ್ಮ ಮನೆಯವ್ರ ಎಲ್ಲ ನಾವೆಲ್ಲಾಗತ್ತು ಅವ್ರ ಇದು ಮಾಡ್ತಿರ್ತಾರೋ, ನಮ್ಮ ಇಬ್ಬರ ಮೇಲೆ ನಾವೇನು ಆ ಪಾವೇನು ಬಾಜು ಮಾಡಂಗಿಲ್ಲ.
ಹ್ಮ್ ಹ್ಮ್
ಇದಕ್ಕಂತ ಭಾಳ ತಕ ನಿಂದ್ರಂಗಿಲ್ಲ. ಮುಂಜಾನೆ ಒಂದು ತಾಸ, ಸಂಜೆ ಒಂದು ತಾಸು ಅಡ್ಡಾಡಿದ್ರೆ ಎಲ್ಲ ಆಯ್ತು. ಮೇವು ಮೂರು ಟೈಮ್ ಹಾಕ್ತೀವಿ.
ಇದನ್ನ ಬಿಟ್ಟು ಮತ್ತೆ ಬೇರೆ ಕೆಲಸನೂ ಮಾಡ್ಕೋಬಹುದು.
ಹಾ, ನಾವು ಬೇರೆ ಕೆಲಸನ ಮಾಡ್ತೀವಿ ರೀ.
ಒಂದು ಉಪಕಸಬು ತರ, ಒಂದು ಕೃಷಿ ಒಳಗ ಒಂದು ಉಪಕಸಬು ತರ ಮಾಡ್ಕೊಂಡಿರಿ.
ಎಷ್ಟು ಟೈಮ್. ಹಾಂ ಹಾಂ, ಮಾಡ್ಕೊಂಡು ಹೋಗ್ಬಿಡೋದು.
ಕೃಷಿನೂ ಮಾಡ್ತಿರ್ಬೇಕು.
ಹಾಂ,
ಜಮೀನ ಕಬ್ಬು ಪಬ್ಬು ಎಲ್ಲ.
ಕಬ್ಬ, ಉಳ್ಳಾಗಡ್ಡಿ, ಶೇಂಗಾ, ಬತ್ ಉದ್ದ ಎಲ್ಲ ಥರ ಬೇಕು.
ಒಟ್ಟು ಕೃಷಿ ಜೊತೆಗೆ ಇದನ್ನು ಒಂದು ಮಾಡ್ಬೇಕಂತ ಹೇಳಿ ಮಾಡ್ಕೊಂಡಿರಿ.
ಇದೊಂದು ಮಾಡ್ಬೇಕಂತ ಲಾಭ ಅಂತ.
ಇದರಿಂದ ನಿಮ್ಗ ಲಾಭ ಅವಶ್ಯ ಐತಿ. ಪ್ರತಿ ವರ್ಷ ಇದರಿಂದ ಅಂದಾಜು ಆದಾಯ ಎಷ್ಟು ಪಡ್ಕೋತೀರಿ ನೀವು?
ಏನ್ ನಾವು ಮರಿ ಹಾಕಿದಂಗ್ರಿ, ಭಾಳ ಹಾಕಿದ್ವಿ ಅಂದ್ರ 2 ಲಕ್ಷ 3 ಲಕ್ಷ ಬರ್ತೈತ್ರಿ.
ಹ್ಮ್
ಮತ್ತ್ ವಾಡೆ ಇದ್ವು ನಮ್ ಹೊಲ್ದಂದ ಅಗದ್ ಬಾ ಬಂದಂದ್ರ ಕಡಿಮೆ ಮಾಡ್ಕೋತೀವಿ.
ಹ್ಮ್ ಹ್ಮ್
ಮತ್ತ್ ಹೊಲ್ದಂದ ಅಗದ್ ಕಮ್ಮಿ ಅದ ಅಂದ್ರೆ ಇವನ್ನ ಹೆಚ್ಚು ಮಾಡ್ಕೋತೀವಿ.
ಇವನ್ ಹೆಸ್ ಮಾಡ್ಕೊ.
ಹಾ, ನಮ್ಮ ಅನು ತಕ್ಕಂತೆ ಮಾಡ್ಕೊಂಡು ಮಾಡ್ತೇವ್ರಿ.
ನೀವು ಎಲ್ಲಿಂದ ತರ್ತೀರಿ ಇವನ್ನ ತರ್ಬೇಕಾದ್ರೆ?
ತರೋದಾದ್ರ ಮುಧೋಳ, ಕೆರೂರು.
ಕೆಲವು ಸಣ್ಣ ಮರಿ ಇದ್ದಾಗ ತಗೊಂಬರ್ತೀರಿ.
ಸಣ್ಣ ಮರಿ ಇದ್ದಾಗ, ಸಣ್ಣ ಮರಿ ಅಲ್ರಿ, ಅಂತ ಸಣ್ಣ ಇದ್ದಾಗ ತರ್ತೀವಿ.
ಹ್ಮ್
ಆ ನಂತರ ಒಂದ್ ದೊಡ್ಡ ಮಾಡ್ಕೇಶನ್ ಮಾಡ್ತೀವಿ.
ಹ್ಮ್
ಹ್ಮ್.
ಎಲ್ಲಾರ ಬಡ್ಸಾಡಕ ಇದಾದು ಅಂದ್ರ ಹಂಗೂ ಮಾಡ್ತೀವಿ, ಇರ್ಲಿಕ್ಕ ಹಿಂಗ.
ಇದು ಲೋನ್ ಏನ್ ಮಾಡ್ಸಿದ್ರಿ ನೀವು?
ಹಾಕಿ
ಹಾ ಹಾ ಹಾ.
ಶೆಡ್ಡಿನ ಸಲುವಾಗಿ ಅಂತ ಹೇಳಿ ಏನು ಸಬ್ಸಿಡಿ ಅದು ಏನೋ ತಕೊಂಡ್ರಿ?
ಏನು ಲೋನ್ ಮಾಡಿಲ್ಲ, ಏನು ಸಬ್ಸಿಡಿ ಇಲ್ರಿ.
ಹ್ಮ್.
ಈಗ ಹೊಸದಾಗಿ ಶುರುವಾಗಿ ಮಾಡ್ಬೇಕನ್ನೋರ್ಗೆ ಏನ್ ಸಲಹೆ ಕೊಡ್ತೀರಿ?
ಹೊಲ ಏನೈತೆ ಚಲೋತ ಮಾಡೋರ್ ಇದ್ರ ಮಾಡ್ಕೋಬೋದ್ರಿ. ಇಲ್ಲ ತಳಗಿಂದಕನ ರೋಗ ಜಡ್ಡತ್ತು ಬರ್ತಾವ, ಇದು ಮ್ಯಾಗ ಆದ್ರೆ ಏನು ಇದೆಯಲ್ಲ.
ಹಾ, ಅಂದ್ರೆ ಈ ರೀತಿ ಇದ್ರೆ ಯಾವುದೇ ರೋಗ ರುಜಿನಗಳು ಬರೋದಿಲ್ಲ.
ಹಾ, ಚಲೋ. ಏನು ಇಲ್ಲ, ಉಣ್ಣಿ ಬರಂಗಿಲ್ಲ, ಉಣ್ಣಿ ಹತ್ತಂಗಿಲ್ಲ, ಚಿಕ್ಕಾಡ ಆಗಂಗಿಲ್ಲ, ಏನೂ ಇಲ್ಲ.
ಹಾ ಹಾ.
ಎಲ್ಲಾ ತರ ಅನುಕೂಲ ಆಕತಿ ಇಲ್ಲಿ.
ಹ್ಮ್
ತಳಗಾತ ಅಂದ್ರ ಉಣ್ಣಿ ಆಕತಿ.
ಹ್ಮ್.
ಉಣ್ಣಿ ಚಿಕ್ಕಾಡ ಅದು ಅಂದ್ರ ಅದು ಮರಿಗಳು ಚಲೋ ಬರಂಗಿಲ್ಲ.
ಇದು ನೀರಿನ ವ್ಯವಸ್ಥೆ ಮಾಡಿರಲ್ರಿ, ಅದು ಯಾವ ರೀತಿ ಮಾಡಿರ ಅಂತ ಸ್ವಲ್ಪ ಹೇಳ್ಕೊಡ್ರಿ.
ಈಗ ಸಿಂಟ್ಯಾಕ್ಸ್ ಐತ್ರಿ.
ಹಾ.
ಸಿಂಟ್ಯಾಕ್ಸ್ ಅಂದ ಈ ಹಾಕೊಂಡ ಇಲ್ಲೊಂದು ಬಾಲ್ ಬರೋದ್ರಿ.
ಹಾ.
ಅದೇನ್ ಬಕೆಟ್ ಐತಲ್ರಿ, ಆ ಬಕೆಟ್ದಾಗ ಬಾಲ್ ಬರೋದ್ರಿ.
ಹ್ಞೂ ರೀ. ಹ್ಮ್
ಇವ್ ಎಷ್ಟು ಕುಡಿತಾವು ಅಷ್ಟ ನೀರು ಹೊರ ಬಿಡ್ಬೇಕ್ರಿ ಅದು.
ಹ್ಮ್ ಹ್ಮ್ ಹ್ಮ್
ಒಂದು ಲೆವೆಲ್ ಇಟ್ಕೊಂಡ್ ಹಾಕೊಂಡ್ ಬಿಡುದ್ರಿ ಅದನ್ನ.
ಹ್ಮ್
ಆ ಲೆವೆಲ್ ತಕ್ಕನ ಅದು ಇದಾಗ ಇದು ನೀರ್ ಬರ್ತಾವ್ರಿ ಇಲ್ಲಿ.
ಹ್ಮ್
ಅವು ಎಷ್ಟು ಕುಡಿತಾವ ಅಷ್ಟ ಬರ್ತಾವ, ಹೆಚ್ಚ ಓರ್ಕೂಲ್ ಆಗಂಗಿಲ್ಲ, ಕಡಿಮೆ ಬೀಳಂಗಿಲ್ಲ.
ಹೆಚ್ಚಾಗಿ ಬರಂಗಿಲ್ಲ. ಹಾ, ಎಷ್ಟ್ ಕುಡಿತಾವ ಅಷ್ಟ ಬರ್ತಾವ. ಹೆಚ್ಚ ಬರಂಗಿಲ್ಲ, ಉರ್ಕುಲ್ ಆಗಂಗಿಲ್ರಿ.
ಹ್ಮ್.
ಭಾಳ ಚೆನ್ನಾಗಿ ಮಾಡಿದ್ರಿ.
ಅದ 4 ದಿನಕ್ಕೆ 5 ದಿನಕ್ಕೆ ಒಂದು ವಾಶ್ ಮಾಡ್ತೀವ್ರಿ ಅದನ್ನ. ತೊಳೆದು ತೊಳೆದು ತಳ ಬಿಟ್ಟು ಬಿಡ್ತೀವಿ ನೀರು.
ಹಾ, ತೊಳಿ. ಹ್ಮ್.
ಅದ ನೀರನ್ನ ತಳ ಕೋಳಿಗೆ ಹೋಗತ್ರಿ.
ಹಾ ಹಾ ಹಾ. ಇದು ಎಷ್ಟು ಖರ್ಚಾತ್ರ ನೀರಿನ ವ್ಯವಸ್ಥೆ ಮಾಡಕ್ಕೆ?
ಎಲ್ಲಾ ಕೂಡಿ ಒಂದು 3.5 ಮಟ ಅದು ಆಗೈತಿ ನೋಡ್ರಿ.
ಹ್ಮ್. ಅವು ಮರಿ.
ಒಂದು ಐದು ಅದಾವ್ರಿ. ಒಂದು ಸಪ್ರೇಟ್ ಬೇರೆ ಕಾಡ್ತಾವ ಅಂತೇಳಿ ಮರಿ ಕುಡಿಯಾಕ ಕಾಡ್ತಾವ, ಅದ್ರ ಸಂಬಂಧ ಸಪ್ರೇಟ್.
ಹಾ.
ಕೆಳಗಿದ್ದಾಗ ಇದ್ರಾಗ ಖರ್ಚಾಗೈತಿ ನೋಡಿ.
ಹಾ, ಹೊಳ್ಳಿ ರಾಜಸ್ಥಾನದಿಂದ
ಮರಿಗಳಂತೂ ರಾಜಸ್ಥಾನದ.
ಅದನ್ನ ಹೇಳ್ರಿ. ಹಾ
ಒಂದ್ 40 ಮರಿ ತಂದಿದೀವ್ರಿ.
ಹಾ
40 ಮರಿ ತಂದ್ರ ಅದು ತಳಗಿದ್ದು ರೀ, ಮಳಿ ಹತ್ತಿ ಬಿಡ್ತಿ, ಅರ್ಧಕ್ಕೆ ಅರ್ಧ ಸತ್ತು ಹೋದ್ರಿ.
ಹಾ.
ಅದ್ರ ಪೂರಾ ಲಾಸ್ ಆಗಿವ್ರಿ.
ಎಷ್ಟ್ ಹಾಕಿದ್ರಿ ಅವಾಗ?
40 ಮರಿ ಹಾಕಿದ್ವಿ ರೀ ರಾಜಸ್ಥಾನದಿಂದ ರೀ.
40 ಅಲ್ಲಿದ್ದ ತಂದಿದ್ರನ್ರಿ?
ಹಾ, ಅಲ್ಲಿಂದ ತಂದಿದ್ದೀವಿ.
ಯಾವ ತಳಿ ತಂದಿದ್ರಿ?
ರಾಜಸ್ಥಾನ ಅದೊಂದು ಬ್ಯಾರೆನೇ ಬರುತ್ತೆ,
ಇದೆಲ್ಲ ಸಿರೋಹಿ.
ಹಾ
ಸಿರೋಹಿ ಬರುತ್ತೆ. ಆ ತರ ತಂದದ್ದು ಅದೇನೈತಿ ಲಾಸ ಮಾಡಿಬಿಡ್ತೀರಿ ಅದು.
ಹಾ.
4 ರೂಪಾಯಿ ಕೆಜಿ ರೀ, ಕೆಜಿ ಮ್ಯಾಗ.
400 ರೂಪಾಯಿ ಕೆಜಿ ಅಂತ ತಂದಿದ್ದು ರೀ ಅದನ್ನ.
400 ರೂಪಾಯಿ ಹಂಗ್ರಿ ಎಲ್ಲ ಟ್ರಾನ್ಸ್ಪೋರ್ಟ್ ಖರ್ಚೆಲ್ಲ?
ಹ್ಞೂ, ಎಲ್ಲ ಇರ್ತಾವ. ಇಲ್ಲಿ ತಂದು ಎಸ್ಬೇಕಾದ್ರೆ 400 ರೂಪಾಯಿ ರೀ.
ಕೆಜಿ, 1 ಕೆಜಿ.
ಹಾ.
1 ಕೆಜಿ.
ಎಷ್ಟ್ ಲಕ್ಷದಾಗ ಹೋಗಿರ್ಬೇಕ್ರಿ ಅವು?
3.5-4 ಲಕ್ಷ ರೂಪಾಯಿ ಲಾಸ್ ಆತು. ಎಲ್ಲ ದುಡ್ಡಿಕಿನೂ ವೇಸ್ಟ, ಅದು ಇದನ್ನು ಇದಾತು. ಆ ನಂತರ ಇವನ್ನ ಅವ್ನ್ ಬ್ಯಾಡ, ಇವನ್ನ ಜವಾರಿ ಮಾಡ್ಬೇಕಂತೇಳಿ,
ಯಾವ್ದೋ
ನಮ್ಮ ದೇಶಿ ತಳಿನ.
ಹಾ, ನಮ್ದ ಚಲೋ ಆಕತ್ತೇಳಿ ನಮ್ದ ಮಾಡಿದ್ವಿ.
ಹ್ಮ್
ಈಗ ನಮ್ಮ ವಾತಾವರಣ ಹೊಂದ್ಕೊಳ್ಳೋಂಥವನ್ನ ಇಲ್ಲಿ ನಮ್ಮ ಏರಿಯಾದಾಗ ಮಾಡ್ರನ ಚಲೋ.
ಹಾ, ಅದು ನಮ್ಗೆ ಇದಕ್ಕೆ ಅನುಕೂಲ ಇಲ್ರಿ ಅದು.
ಯಾವ್ದು ಜಡ್ ಬರಂಗಿಲ್ಲ, ರೋಗ ಬರಂಗಿಲ್ಲ, ಹೆಚ್ಚು ಖರ್ಚು
ಹ್ಮ್
ನಮ್ಮ ವಾತಾವರಣಕ್ಕೆ ಅವು ಅನುಕೂಲ ಇಲ್ಲ ಅದು.
ಬರಂಗಿಲ್ಲ.
ಯಾಕೆ ಮಾಡೋದು ಚಲೋ ರೀ.
ಹಾ, ಈ ಹೊರಗಿನೂ ಬೇರೆ ದೇಶದ್ದು ಆಗಲಿ ಬೇರೆ ತಳಿ ತಂದು ನಾವ್ ಇಲ್ಲಿ ಜೋಪಾನ ಮಾಡಕ್ ಹೋದ್ರ ಅವಕ್ಕೆ ಜಡ್ ಜಾಸ್ತಿ ಬರ್ತಾವ.
ಆಗಂಗಿಲ್ಲ.
ಈ ವಾತಾವರಣ ಹೊಂದ್ಕೋಬೇಕು ಅವು.
ಹೌದ್ರಿ. ಈಗ ಅವ ಹಂಗ ಆತ್ರಿ.
ಬಿಡದಾರ.
ಇಲ್ಲಿ ತಂದ್ ಇದಕ್ ಮಾಡ್ಬೇಕಂದ್ರ ಮಳಿ ಹಚ್ಚಿ ಬಿಡ್ತ್ರಿ.
ಹಾ.
ಹ್ಮ್
ಮಳಿ ಹತ್ತಂತ್ಲಿ ಒಟ್ಟು ಉತ್ಗಳು ಕೆಮ್ಮುದು ಇದು ಹಾಕಿಸಿಂದ ದಿನ ಒಂದು ಎರಡು ಒಂದು ಎರಡು ಕಾಯಕತ್ತಿದ್ರು.
ಹ್ಮ್ ಹ್ಮ್
ಕಾಯಕತ್ತಂತ್ಲೆ ಅವ್ನ್ ಬ್ಯಾಡ ಬೇಡ ಉಟ್ಟು ತಳ ಹರಿಸಿಂದ ಆ ನಂತರ ಇವ್ನ ಮಾಡ್ತೀವಿ. ಟಗರ್ ಮಾಡಿದ್ವಿ ಹಾಳೆ.
ಹ್ಮ್
ಟಗರ್ ಮಾಡಂತ್ಲೆ ಲಾಭ ಅನ್ಸಾಕೈತಿ, ಪುಣ್ಯ ಹಾಕತ್ರಿ. ಅದಕ್ಕೆ ಅಂತರ ಮಾಡ್ಕೊಂಡ್ ಮಾಡಿ.
ಹ್ಮ್. ಇವು ನಮ್ಮ ದೇಶಿ ತಳಿ ಏನ್ ಚೆಕ್ ಮಾಡೋದೇನು ಬೇಕಾಗಿಲ್ಲ ಅಲ್ರಿ, ಆರಾಮ್ ತಂದು.
ಇಲ್ಲ ಇಲ್ಲ, ಆರಾಮ್.
ಹಾ
ಏನಾರು ಜ್ವರ ಪರ ಬಂದು ಅಂದ್ರೆ ತುಂಬ ಬರ್ತಾರೆ, ಚೆಕ್ ಮಾಡ್ತೀವಿ.
ಹಾ.
ಜ್ವರದ ಇಂಜೆಕ್ಷನ್ ಮಾಡ್ತೀವಿ.
ಹ್ಮ್.
ಜ್ವರ ಬರ್ಬೇಕು. ಅದು ಜಂತಿನ ಔಷಧ ಹಾಕ್ಬೇಕ್ರಿ.
ಹಾ.
7 ದಿನ ಒಂದು 15 ದಿನದಾಗ ಅದು ಜಂತಿನ ಔಷಧ ಹಾಕಿದ್ರೆ ಏನ್ ಮಾಡ್ತೇನೆ, ಹೆಚ್ಚಾನ ಹೆಚ್ಚು ಜ್ವರ ಬರೋದು ಅವ್ರು ಕಮ್ಮಿ.
ಹ್ಮ್ ಹ್ಮ್
ಇದೇನೈತಿ ಹೆಂಗಾದ್ರೂ ಅನುಕೂಲ ಆಕಾವ.
ಹ್ಮ್
ಅದೇನೈತಿ ಭಾಳ ಇದಾಗ ಅದ್ರ ಲಘು ತಯಾರಾಕತ್ರಿ ಅದ.
ಹ್ಮ್.
ಇದ್ರಷ್ಟು ಇದಂಗಲ್ಲ, ಲಘು ಬಿಡ್ತೈತಿ. ಆದ್ರ ಜಡ್ ಪಡ್ ಭಾಳ ಕಾಡೋದು.
ಹಾ.
ಇಲ್ಲೇ ಹುಟ್ಟಿಲ್ಲೇ ಅದು ಅಂದ್ರ ಅನುಕೂಲ ಆಗೋದ್ರಿ. ಅಲ್ಲಿಂದ ತಂದು ಇದು ಮಾಡಾಕ ನಮ್ಗೆ ಅನುಕೂಲ ಆಗಲಿಲ್ಲ ನಮಗೆ.
ಹ್ಮ್.
ಅದ್ರ ಪ್ಲಾಟು ಅದು ಅಂತಿಲ್ಲ, ಭಾಳ ಹಾಕೋದ ಭಾಳ ಆತ್ರಿ ಆಗಲ್ಲ.
ಹಾ.
ಈಗೇನ್ ನೀವು ಮ್ಯಾಗ ಏನ್ ಮಾಡೀವ್ರಿ, ಇದ್ರ ಲಾಭನ ಆಗೈತ್ರಿ, ಏನ್ ನುಕ್ಸಾನ್ ಆತ್ರಿ?
ಹ್ಮ್.
ಬಟ್ ಮ್ಯಾಲ್ ಮಾಡೋದ್ರಿಂದ ಯಾವುದೋ ಒಂದು ರೋಗ ರುಜಿನ ಏನು ತೊಂದರೆ ಆಗುದಿಲ್ಲ ಅನ್ನೋದು ನಿಮ್ಮ ಅಭಿಪ್ರಾಯ.
ರೋಗ ಅಂತೂ ಏನು ಬರಂಗಿಲ್ಲ.
ಇನ್ನು
ಏನ್ ಲಾಸ್ ಆಕತಿ, ಇದನ್ನ ಮಾಡ್ಬಾರ್ದು ತಂದು ಅದು ಅಂದ್ರಿ ಏನ್ ತಲೆ ಕೆಡ್ಸೋಲ್ಲ.
ಹ್ಮ್.
ಅದು ಏನ್ ಅದು ಆಕತ್ತತಿ ಏನ್ ಒಟ್ ಮಾಡ ಸಾಕತಿ ಮಾಡಿದ್ವಿ.
ಹ್ಮ್.
ನಾವ್ ಅನ್ನಾರು ಬ್ಯಾಡ ಅನ್ನಕತ್ತಿದ್ರಿ. ಬ್ಯಾಡ ಅಂದ್ರು ನೋಡೋದ ಬಿಡು ಅಂತ ಮಾಡಿದ್ವಿ. ಅದೆಲ್ಲ ನಮ್ಗೆ sucsess ಆಗೈತಿ.
ಹ್ಮ್.
ಎಷ್ಟು ವರ್ಷ ಆತ್ರಿ ಈಗ ನಿಮ್ಮ?
3 ವರ್ಷ, 4 ವರ್ಷ ಚಲ್ತೈತಿ ನೋಡ್ರಿ.
4ನೇ ವರ್ಷ. ವರ್ಷಕ್ಕೊಂದು ಬೀಡ ಕಳಿಸ್ರಿ?
ವರ್ಷಕ್ಕೊಂದ್ ಬೀಡ, ಮತ್ತೆ ಲಘು ಇದಾದ ಅಂದ್ರೆ 2 ಬೀಡ ಹಾಕಾವ್ರಿ.
ಎರಡು ಬೀಡ. ಇನ್ನೂ ಇದನ್ನೇನು ಹೆಚ್ಚು ಮಾಡ್ಬೇಕನ್ನೋ ಪ್ಲಾನ್ ಅದೇನು ಇಟ್ಕೊಂಡಿರಿ?
ಏನ್ ನಮಗ ಅನು ಆದ್ರ ಮಾಡೋದ್ರಿ.
ಹಾಂ ಹಾಂ.
ಅಂದ್ರ ಆಗೋದು ಅಭಾವ ಐತಿ ಈಗ. ಎಲ್ಲಾ ತರ ವಿಚಾರ ಮಾಡ್ಬೇಕಲ್ರಿ. ಈಗ ನಮಗ ನಮ್ಮ ಇದಕ್ ತಕ್ಕಂತ ಇಷ್ಟ ಮಾಡ್ಕೊಂಡು ಹೊಂಟೇವ್ರಿ.
ಮಾಡ್ರಿ ಏನ ಮಾಡ್ರಿ ಏನ ಚಲೋ.
ಏ ಅದೇನಿದೆ ಸ್ಟಾಕ್ ಇಲ್ರಿ.
ಹಾಂ.
ದುಡ್ಕೊಳಕ್ ರಗಡ್ ಬಾಳ ಗಾಂವ್ ಐತ್ರಿ.
ಹೊಲ ಮಾಡೋಕ್ಕಿಂತ ಇದ್ರ ಲಾಭ ಐತಿ.
ಹಾಂ, ಆಯ್ತು.
ಹೊರಗೆ ಚರಣಿ ಸಾವಣಿ ಮಾಡೋಕ್ಕಿಂತ ಇದ್ರಾಗ ಲಾಭ ಐತಿ.